ಜೈ ಹಿಂದ್ ಫೈಟರ್ಸ್. ನಮ್ಮ ದಾರಿಗೆ ಮುಳ್ಳು ಹಾಕಿದರೆ ಅವರಿಗೆ ಹೂ ಹಾಕೋಣ, ನಮಗೆ ಕಲ್ಲು ಹಾಕಿದರೆ ನಾವು ಹಣ್ಣು ಹಾಕೋಣ. ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ಪ್ರೀತಿ ಹೊಂದಿದ್ದರೆ ಸಾಕು, ಇಡೀ ಜಗತ್ತೇ ಇದೆ ನಮ್ಮ ಜೊತೆಯಲ್ಲಿ ಅಂತ ಹೇಳ್ತಾ ಇವತ್ತು ಅತಿ ಅದ್ಭುತವಾದಂತ ಮಾಹಿತಿನ ನಿಮ್ಮ ಮುಂದೆ ಕೊಡೋದಕ್ಕಂತ ಬಂದಿದ್ದೀನಿ ಸ್ನೇಹಿತರೆ. ಹಾಗಿದ್ದರೆ ಯಾವ್ದಾದ್ರು ಅತಿ ಅದ್ಭುತವಾದಂತ ಮಾಹಿತಿ ಅಂದ್ರೆ, ಅಗ್ನಿವೀರ್ ಒಳಗ ಭಾರತೀಯ ನೌಕಾಪಡೆ ಒಳಗ SSR ಹುದ್ದೆಯನ್ನ ಕರೆದಿದ್ದಾರ. SSR ಹುದ್ದೆಯನ್ನ ಕರೆದಿದ್ದಾರ. ಇದನ್ನ ಅಪ್ಲಿಕೇಶನ್ ಹಾಕಕ್ ಯಾರ್ಯಾರಿಗೆ ಅರ್ಹತೆ ಐತಿ, ಏನೇನ್ ಕ್ವಾಲಿಫಿಕೇಶನ್ ಮಾಡಿರ್ಬೇಕು, ಡಿಗ್ರಿ ಅವ್ರಿಗೆ ಐತಿ, ಏನ್ ಸೆಕೆಂಡ್ PUC ಮ್ಯಾಗ ಐತಿ, ಸೈನ್ಸ್ ದವ್ರ ಐತಿ, ಯಾರ್ಯಾರಿಗೆ ಐತಿ, ಮತ್ತ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವ, ಯಾವಾಗ ಅಪ್ಲಿಕೇಶನ್ ಎಂಡ್ ಆಗ್ತಾವ ಅನ್ನೋದ್ರ ಬಗ್ಗೆ, ಫಿಸಿಕಲ್ ಯಾವ ರೀತಿ ಇರ್ತೈತಿ, ಮೆಡಿಕಲ್ ಯಾವ ರೀತಿ ಇರ್ತೈತಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿನ ನಿಮ್ಮ ಮುಂದೆ ತಂದಿಡೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾದಂತ ವಿಡಿಯೋ ನೋಡ್ರಿ, ಸಂಪೂರ್ಣವಾಗಿ ಅರ್ಥ ಆಗ್ತದ. ಹಾಗಿದ್ರೆ ಮುಂದೆ ನೋಡೋಣ್ರಿ ಬರ್ರಿ ಸ್ನೇಹಿತರೆ. ಭಾರತೀಯ ನೌಕಾಪಡೆ ಒಳಗ SSR ಹುದ್ದೆಯನ್ನ ಕರೆದಿದ್ದಾರ. SSR ಹುದ್ದೆಯನ್ನ ಕರೆದಿದ್ದಾರ. ನೆಕ್ಸ್ಟ್ ಇನ್ನೊಂದು ಕರೆದಿದ್ದಾರ, MR ಹುದ್ದೆಯನ್ನ ಕರೆದಿದ್ದಾರ. MR ಹುದ್ದೆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತಾನ ಸ್ನೇಹಿತರೆ. MR ಬದಲ ನೆಕ್ಸ್ಟ್ ವಿಡಿಯೋ ಮಾಡ್ತಾನು, ಅದಕ್ಕೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದನ್ನ ಅದನ್ನು ಸಂಪೂರ್ಣವಾದಂತ ಮಾಹಿತಿಯನ್ನ ಹೇಳ್ಕೊಡ್ತೀನಿ. ಈಗೇನ್ ಮಾಡೋಣ್ರಿ, SSR ಬದಲು ಮಾತ್ರ ಡಿಸ್ಕಷನ್ ಮಾಡೋಣ್ರಿ. SSR ಒಳಗ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ್ರಿ. ನೋಡ್ರಿ, ಮೊದಲನೇದಾಗಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವ ನೋಡ್ರಿ, 13 ಮೇ 2024. 13ನೇ ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವ. ಇವತ್ತಿನ ಹಿಡಿದ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವ. ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ, ಜಲ್ದಿ ಜಲ್ದಿ ಹೋಗಿ ಅಪ್ಲಿಕೇಶನ್ ಹಾಕ್ರಿ. ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಅವ್ರವ್ರು ಹೋಗಿ ಅಪ್ಲಿಕೇಶನ್ ಹಾಕಿ ಬರ್ರಿ, ಲೇಟ್ ಮಾಡಬೇಡ್ರಿ, ಸರ್ವರ್ ಬಿಜಿನೂ ಆಗ್ಬೋದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ರಿ, 5 ಜೂನ್ 2024. 5 ಜೂನ್ 2024. ಇನ್ನ ಮುಂದಿನ ತಿಂಗಳ 5ನೇ ತಾರೀಕು ತನ ಅಪ್ಲಿಕೇಶನ್ ಹಾಕ್ಬೋದು, ಹೌದಾ? ನೆಕ್ಸ್ಟ್ ನೋಡ್ರಿ, ವಿದ್ಯಾರ್ಥಿ ಏನಾಗಿರ್ಬೇಕಪ್ಪ ಅಂತಂದ್ರ ಗಣಿತ ಮತ್ತು ಭೌತಶಾಸ್ತ್ರ ವಿಷಯಗಳೊಂದಿಗೆ 50% ಅಂಕಗಳೊಂದಿಗೆ ದ್ವಿತೀಯ PUC pass ಆಗಿರಬೇಕು. ಯಾರಿಗೈತ್ ನೋಡ್ರಿ, ದ್ವಿತೀಯ PUC pass ಆಗಿರ್ಬೇಕು ಅಂತಂದ್ರ ಗಣಿತ ಮತ್ತು ಭೌತಶಾಸ್ತ್ರ ಅಂದ್ರ ಇದು ಸೈನ್ಸ್ ಮಾಡಿದವ್ರಿಗೆ ಮಾತ್ರ ಐತಿ. ಗಣಿತ ಮತ್ತು ಭೌತಶಾಸ್ತ್ರ ವಿಷಯಗಳೊಂದಿಗೆ 50% ಅಂಕಗಳೊಂದಿಗೆ ದ್ವಿತೀಯ PUC pass ಆಗಿರಬೇಕು ಅಂತ ಹೇಳಿದಾರ. ದ್ವಿತೀಯ PUC ಅದ್ರೊಳಗ ಮತ್ತು ಗಣಿತ ಮತ್ತು ಭೌತಶಾಸ್ತ್ರ ಅಷ್ಟು ವಿಷಯಗಳೇನಿರ್ಬೇಕು, 50% 50 ಅಂಕಗಳಿಗಿಂತ ಜಾಸ್ತಿ ಇರಬೇಕು, ಅವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ನೋಡ್ರಿ, ಅಥವಾ ಎಂಜಿನಿಯರಿಂಗ್ ನಲ್ಲಿ 3 ವರ್ಷಗಳು ಡಿಪ್ಲೊಮಾ ಕೋರ್ಸ್ ನಲ್ಲಿ 50% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ನೋಡ್ರಿ, ಇವ್ರಿಗೆ ಅವಕಾಶ ಐತಿ ನೋಡ್ರಿ ಹಾಕಕ್ಕ. ಇಂಜಿನಿಯರ್ ನಲ್ಲಿ 3 ವರ್ಷ ಡಿಪ್ಲೊಮಾ ಕೋರ್ಸ್ ಮುಗಿಸಿರ್ತಾರಲ್ಲ, ಅವ್ರಿಗೆ 50 ಅಂಕಗಳು ಜಾಸ್ತಿ ಇದ್ದಪ್ಪ ಅಂತಂದ್ರೆ ಅವರು ಅಪ್ಲಿಕೇಶನ್ ಹಾಕ್ಬೋದು. ಬೆಸ್ಟ್ ಅಪರ್ಚುನಿಟಿ, ಇಂಥ ಅಪರ್ಚುನಿಟಿನ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಗ್ದಿ ಬೆಸ್ಟ್, the best opportunity ಐತಿ. ಇಂಥ ಅಪರ್ಚುನಿಟಿ ನೀವು ಮಿಸ್ ಮಾಡ್ಕೊಂಡ್ರಪ್ಪ ಅಂತಂದ್ರ ನಿಮ್ಮಷ್ಟ ದಡ್ರ ಯಾರು ಅಲ್ಲ.
ನೆಕ್ಸ್ಟ್ ನೋಡೋಣ್ರಿ, ವಯಸ್ಸು ಯಾವ್ಯಾವ ವಯಸ್ಸದವ್ರು ಹಾಕ್ಬೋದು ನೋಡ್ರಿ. ಇದನ್ನ ಸೇಮ್ ಇದು ಅಗ್ನಿವೀರ್ ಏನ್ ನೇಮಕ ಮಾಡ್ಯಾರಲ್ಲ ಹೋದ ವರ್ಷ, ಅದೇ ರೀತಿನ ವಯಸ್ಸಿನ ಮಿತಿ ಅದೇ ರೀತಿನ ಇರ್ತೈತಿ ನೋಡ್ರಿ. ವಯಸ್ಸಿನ ಮಿತಿ 1 ನವೆಂಬರ್ 2003, 30 ಏಪ್ರಿಲ್ 2007 ಇದರ ನಡುವೆ ಜನಿಸಿರಬೇಕು ಅಂತೇಳಿ ಕೊಟ್ಟಿದ್ದಾರ. 1 ನವೆಂಬರ್ 2003, 30 ಏಪ್ರಿಲ್ 2007ರ ನಡುವೆ ಜನಿಸಿರಬೇಕು ಅಂತ ಕೊಟ್ಟಿರ್ತಾರೆ. ವಿದ್ಯಾರ್ಥಿ ಅದ್ರೊಳಗ ನಡುವೆ ಜನಿಸಿರಬೇಕು, ಅವ್ರು ಮಾತ್ರ ಅಪ್ಲಿಕೇಶನ್ ಹಾಕಕ ಸಾಧ್ಯ. ಕನಿಷ್ಠ ವಯಸ್ಸು 17 ವರ್ಷ 6 ತಿಂಗಳು, 17 ವರ್ಷ 6 ತಿಂಗಳು ಮೇಲ್ಪಟ್ಟ ವಿದ್ಯಾರ್ಥಿ. ಗರಿಷ್ಠ ವಯಸ್ಸು 21 ವರ್ಷದ ಒಳಗಿನ ವಿದ್ಯಾರ್ಥಿ ಮಾತ್ರ ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು. ಇದರ ಅರ್ಜಿ ಶುಲ್ಕ ಎಷ್ಟು ಇರ್ತೈತಿ ನೋಡ್ರಿ, 550 ರೂಪಾಯಿ ಇರ್ತದ. 550 ರೂಪಾಯಿ ಇರ್ತದ. ಅಪ್ಲಿಕೇಶನ್ ಹಾಕಿ ಬರ್ರಿ. ನೆಕ್ಸ್ಟ್ ನೋಡೋಣ್ರಿ, ನೇಮಕಾತಿ ವಿಧಾನ ನೋಡ್ರಿ. ನೇಮಕಾತಿ ವಿಧಾನ ಹೆಂಗೈತಿ, ಯಾವ್ಯಾವ ಸ್ಟೇಜ್, ಫಸ್ಟ್ ಏನ್ ಇರ್ತೈತಿ, ಸೆಕೆಂಡ್ ಏನ್ ಇರ್ತೈತಿ, ಥರ್ಡ್ ಏನ್ ಇರ್ತೈತಿ, ಫೋರ್ತ್ ಏನ್ ಇರ್ತೈತಿ, ಕಂಟಿನ್ಯೂಸ್ ಆಗಿ ಒಂದೊಂದು ಸ್ಟೆಪ್ ಹೇಳ್ತೇನ್ರಿ, ಹೇಳ್ಕೊತ ಹೋಗ್ರಿ. ಫಸ್ಟ್ನೇ ಸ್ಟೇಜ್ ನೋಡ್ರಿ, ಏನು ರೀತಿ ಇರ್ತೈತಿ ಫಸ್ಟ್ನೇ ಸ್ಟೆಪ್. ಫಸ್ಟ್ ನೋಡ್ರಿ, ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ತೆಗೆದುಕೊಳ್ಳಲಾಗುವುದು. ಅಂದ್ರ ನೀವು ಏನ PUC ಒಳಗೆ ನಿಮ್ ಮಾರ್ಕ್ಸ್ ಕಾರ್ಡ್ ಏನಿರ್ತೈತಿಲ್ಲ, ಡಿಗ್ರಿ ಒಳಗಿನ ಮಾರ್ಕ್ಸ್ ಕಾರ್ಡ್ ಏನಿರ್ತಾವಲ್ಲ, ಅದ್ರ ಮ್ಯಾಗ ಶಾರ್ಟ್ ಲಿಸ್ಟ್ ತೆಗೆದುಕೊಳ್ತೀವಿ ಅಂತ ಹೇಳಕತ್ತಾರ. ಶಾರ್ಟ್ ಲಿಸ್ಟ್ ತೆಗೆದುಕೊಡ್ತಾರ. ಅದ ಶಾರ್ಟ್ ಲಿಸ್ಟ್ ಪ್ರಕಾರನ ನಿಮ್ಮನ್ನ ಕರಿತಾರ. ಆ ಶಾರ್ಟ್ ಲಿಸ್ಟ್ ನೋಡಿ ನಿಮ್ಮನ್ನ ಕರಿತಾರ. ಕರೆದ ಎಂಟ್ರೆನ್ಸ್ ದಾಗ ಏನಿರ್ತೈತಪ್ಪ ಅಂತಂದ್ರ Indian Navy entrance test, Indian Navy entrance test ಅದು CBT. CBT ಅಂದ್ರ computer based exam, computer based exam ಅಂತ ಕೊಟ್ಟಿದ್ದಾರ. ಫಸ್ಟ್ ನೀವು ಒಳಗಡೆ ಹೋದ್ರಪ್ಪ ಅಂತಂದ್ರ ನಿಮಗೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತೈತಿ. ಇದು ಫಸ್ಟ್ನೇ ಎಕ್ಸಾಮ್ ಇರ್ತದ, ಇದು ಫಸ್ಟ್ನೇ ಎಕ್ಸಾಮ್ ಇರ್ತದ. ಫಸ್ಟ್ ಈ ಎಕ್ಸಾಮ್ ಬರ್ದ್ರಪ್ಪ ಅಂತಂದ್ರ ನೆಕ್ಸ್ಟ್ ಪ್ರೊಸೀಜರ್ ಏನೇನ್ ಇರ್ತೈತಿ ನೋಡ್ರಿ. ಎಕ್ಸಾಮ್ ಪಾಸ್ ಆದ್ರ ಅಂದ್ರ ನೆಕ್ಸ್ಟ್ ಪ್ರೊಸೀಜರ್ ಏನ್ ಇರ್ತೈತಿ ನೋಡೋಣ್ರಿ ಬರ್ರಿ. ಸೆಕೆಂಡ್ ಸ್ಟೇಜ್ ಸೆಕೆಂಡ್ ನೋಡ್ರಿ ಏನಿರ್ತದ, ದೈಹಿಕ ಸಾಮರ್ಥ್ಯ ಇರ್ತದ. ಅವಾಗ ಏನಿರ್ತೈತಪ್ಪ, ಫಿಸಿಕಲ್ ಇರ್ತದ. ಫಿಸಿಕಲ್ ನೋಡ್ರಿ, ಗರ್ಲ್ಸ್ ಯಾವ ರೀತಿ ಇರ್ತೈತಿ, ಬಾಯ್ಸ್ ಯಾವ ರೀತಿ ಇರ್ತೈತಿ ಅನ್ನೋದ್ರು ಹೇಳ್ತೇನ್ರಿ. ನೋಡ್ರಿ, ಹುಡುಗರಿಗೆ 1600 ಮೀಟರ್ ರನ್ನಿಂಗ್ ಇರ್ತದ. ಮೊದ್ಲೇನ್ ಇರ್ತೈತ್ರಿ, 1600 ಮೀಟರ್ ರನ್ನಿಂಗ್ ಇರ್ತದ. ಟೈಮಿಂಗ್ ಎಷ್ಟ್ ಇರ್ತೈತಿ ನೋಡ್ರಿ, 6 ನಿಮಿಷ 30 ಸೆಕೆಂಡ್ ಇರ್ತದ. ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ ಅಂದ್ರ ರನ್ನಿಂಗ್ 1600 ಮೀಟರ್ 6 ನಿಮಿಷ 30 ಸೆಕೆಂಡ್ ಒಳಗೆ ಆರಾಮ್ ಸರಿ ಕವರ್ ಮಾಡ್ಬೋದು, ಹೌದಾ? ಗರ್ಲ್ಸಿಗೆ ನೋಡ್ರಿ, ಫಿಮೇಲ್ದವ್ರಿಗೆ 1600 ಮೀಟರ್ ರನ್ನಿಂಗ್ ನ ಇರ್ತದ. ಅದು ಟೈಮಿಂಗ್ 8 ನಿಮಿಷ ಇರ್ತದ, 8 ನಿಮಿಷ ಇರ್ತದ. 1600 ಮೀಟರ್ ರನ್ನಿಂಗ್ ಗರ್ಲ್ಸ್ಗೂ ಇರ್ತೈತಿ, ಬಾಯ್ಸ್ನು ಇರ್ತೈತಿ. ಅದ್ರ ಬಾಯ್ಸ್ಗೆ 6 ನಿಮಿಷ 30 ಸೆಕೆಂಡ, ಗರ್ಲ್ಸ್ಗೆ 8 ನಿಮಿಷ ಇರ್ತದ. ಆರಾಮ್ ಸರಿ ಗರ್ಲ್ಸ್ನು ಪ್ರಾಕ್ಟೀಸ್ ಮಾಡ್ರ ಆರಾಮ್ ಸರಿ ಹೊಡ್ಕೋಬಹುದು, ರನ್ನಿಂಗ್ ಆರಾಮ್ ಸರಿ ಹೊಡ್ಕೋಬಹುದು. ಆಮೇಲೆ ನೋಡ್ರಿ, ಸ್ಕೋರ್ಸ್ ಬೇಟಕ್ಸ್ ಅಂತ ಇರ್ತೈತಿ. ಅವ ಬಾಯ್ಸ್ 20 ಹೊಡಿಬೇಕು, ಗರ್ಲ್ಸ್ 15 ಹೊಡಿಬೇಕು. ಪುಷಪ್ಸ್ ಬಾಯ್ಸ್ 15 ಹೊಡಿಬೇಕು, ಗರ್ಲ್ಸ್ 10 ಹೊಡಿಬೇಕು. ಬೆಂಟ್ ನೀ ಸಿಟ್ ಅಪ್ಸ್ ಅಂದ್ರ 15 ಹೊಡಿಬೇಕು ಬಾಯ್ಸ್, ಗರ್ಲ್ಸ್ 10 ಹೊಡಿಬೇಕು. ಎಷ್ಟು ಹೊಡೆದ್ರ ನೆಕ್ಸ್ಟ್ ಸ್ಟೇಜಿಗೆ ನೀವು ಹೋಗ್ತೀರಿ. ಹಂಗಿದ್ರ ನೆಕ್ಸ್ಟ್ ಸ್ಟೇಜ್ ಯಾವ್ದೈತಿ ನೋಡೋಣ ಬರ್ರಿ. ನೋಡ್ರಿ, ನೆಕ್ಸ್ಟ್ ಸ್ಟೇಜ್ ಏನೈತಿ ಅಂತಂದ್ರ ಸ್ಪರ್ಧಾತ್ಮಕ ಪರೀಕ್ಷೆ, ರಿಟನ್ ಟೆಸ್ಟ್. ಫಿಸಿಕಲ್ ಆದ ನಂತರ ನಿಮ್ಗೆ ಏನಿರ್ತೈತ್ರಿ, ಫಿಸಿಕಲ್ ಕಂಪ್ಲೀಟ್ ಮಾಡ್ಕೊಂಡ್ರಿ ಅಂದ್ರ ಮತ್ತೊಂದ್ ಟೆಸ್ಟ್ ತೆಗೆದುಕೊಳ್ತಾರಂತ ಹೇಳತ್ತಾರ. ಮತ್ತೊಂದ್ ಟೆಸ್ಟ್ ಇರ್ತೈತಿ, ರಿಟರ್ನ್ ಟೆಸ್ಟ್ ಇರ್ತೈತಿ ಅತ್ತ. ರಿಟರ್ನ್ ಟೆಸ್ಟ್ ಇರ್ತದ ನೋಡ್ರಿ. 100 ಕ್ವಶನ್ಸ್ ಇರ್ತಾವ, 100 ಕ್ವಶನ್ಸ್ ಇರ್ತಾವ. ನೆಗೆಟಿವ್ ನೋಡ್ರಿ 0.25, 0.25. ಒಂದ್ ಕ್ವಶನ್ಸ್ ಏನಾರ ತಪ್ಪಾದ ಅದಕ್ಕೆ 0.25 ಮೈನಸ್ ಮಾಡ್ತಾರ. ಹೌದಾ? ಟೈಮ್ ನೋಡ್ರಿ, ಒಂದು ತಾಸು ಟೈಮಿಂಗ್ ಇರ್ತದ ನಿಮಗೆ, ಒಂದು ತಾಸು ಟೈಮಿಂಗ್ ಇರ್ತೈತಿ. ಒಂದು ತಾಸೊಳಗ ಯಾವ ರೀತಿ 100 ಮಾರ್ಕ್ಸ್ ನೀವು ತಗೋಬೇಕಂತ ಗ್ಲೋಬಲ್ ಎಜುಕೇಶನ್ ಬನಾಟಿ ಒಳಗ ಅಗದಿ ಬೆಸ್ಟ್ ಸ್ಕಿಲ್ ನ ಹೇಳ್ಕೊಡ್ತೀವಿ. ಆ ಸ್ಕಿಲ್ ನ ನೀವು ಪಡ್ಕೋಬೇಕಾದ್ರ ಗ್ಲೋಬಲ್ ಎಜುಕೇಶನ್ ಬನಾಟಿಗೆ ಬರ್ರಿ, 100% ನೌಕರಿ ಮಾಡ್ಕೊಂಡು ಹೋಗ್ತೀರಿ. ಆ ಸ್ಕಿಲ್ ಬೆಸ್ಟ್ ಸ್ಕಿಲ್ ಅದಾವ. ಆ ಸ್ಕಿಲ್ ನ ಒಟ್ಟೆ ಯಾರು ಕಿಲ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನೋಡ್ರಿ, ಸ್ಕಿಲ್ ಒಳಗ ಎಸ್ ಒಂದ ಬಿಟ್ರಪ್ಪ ಅಂತಂದ್ರ ಏನಾಕೈತಿ? ಸ್ಕಿಲ್ ಒಳಗ ಎಸ್ ಒಂದ್ ತೆಗೀರಿ ಏನಾಕೈತಿ? ಕಿಲ್ ಮಾಡ್ಕೊಂಡ್ರಿ ಅದನ್ನ. ಕಿಲ್ ಮಾಡ್ಕೊಳ್ದನ ಸ್ಕಿಲ್ ಆಗಿ ಉಳಿಸ್ಕೋಬೇಕ. ನೋಡ್ರಿ, ಕಿಲ್ ಒಳಗ ಮತ್ತೆ ಕೆ ಒಂದ್ ತೆಗೀರಿ ಏನಾಕೈತಿ? ಇಲ್ಲ ಇಲ್ಲ ಆಕೈತಿ. ಅದನ್ನ ಯಾರು ಇಲ್ಲ ಇಲ್ಲ ನಿಮ್ ಬರೇ ಜೀವನನ ಇಲ್ಲ ಇಲ್ಲ ಅನ್ನೋದು ಬೇಡ. ಅದು ಇಲ್ಲ ಇಲ್ಲ ಅನ್ನೋಕ್ಕಿಂತ ಅದನ್ನ ಸ್ಕಿಲ್ ಆಗಿ ಉಳಿಸ್ಕೊಂಡ್ಬಿಡ್ರಿ. ಗ್ಲೋಬಲ್ ಎಜುಕೇಶನ್ ಬನಾಟಿಗೆ ಬಂದ್ರ ಅಂದ್ರ ಅದ ಸ್ಕಿಲ್ ಆಗಿ ಉಳಿತೈತಿ. ನೀವು ಬಂದ್ರಂದ್ರ ನೌಕರಿ ಮಾಡ್ಕೊಂಡ್ ಹೋಗ್ತೀರಿ. ನೆಕ್ಸ್ಟ್ ಪ್ರೊಸೀಜರ್ ನೋಡೋಣ್ರಿ, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಸಬ್ಜೆಕ್ಟ್ ನೋಡ್ರಿ ಏನೇನ್ ಇರ್ತದ? ಇಂಗ್ಲಿಷ್ ಇರ್ತದ, ಸೈನ್ಸ್ ಇರ್ತದ, ಮ್ಯಾಥಮೆಟಿಕ್ಸ್ ಇರ್ತದ, ಜನರಲ್ ಅವೇರ್ನೆಸ್ ಇರ್ತದ. PUC ಪಠ್ಯಕ್ರಮ ಆಧಾರಿತದ ಮೇಲೆ ಕೊಟ್ಟಿದ್ದಾರ. ಹೌದಾ? ನಮ್ಮಲ್ಲಿ ಪ್ರತಿ ಸಬ್ಜೆಕ್ಟ್ ವೈಸ್ನು ಇಬ್ರಿಬ್ರ ಮೂರ್ ಮೂರ್ ಮಂದಿ ಟೀಚರ್ಸ್ಗಳ, ಅದ್ಭುತವಾದಂತ ಎಕ್ಸ್ಪೀರಿಯನ್ಸ್ ಉಳ್ಳ ಟೀಚರ್ಸ್ಗಳು ಅದಾರ. ಯಾರೋ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬೆಸ್ಟ್ ಅಂಡ್ should ಟೀಚರ್ಸ್ಗಳು ಅದಾರ. ಶಾರ್ಟ್ ಅಂಡ್ ಶಾರ್ಟ್ ಟೈಮಿಂಗ್ ಒಳಗ ಅಗದಿ ಬೆಸ್ಟ್ ತಿಳಿಸ್ಕೊಡ್ತಾರ. 24 ಅವರ್ಸ್ ರೆಸಿಡೆನ್ಸ್ ಎಲ್ಲ ಇರ್ತಾರ. ನೀವು ಮೊದಲು ಬರೋದ್ ಮಾಡ್ರಿಪ್ಪ, ನೌಕರಿ ಹಿಡ್ಕೊಂಡ್ ಆಮೇಲೆ ಹೋಗಕ್ರೆ. ನೆಕ್ಸ್ಟ್ ನೋಡೋಣ್ರಿ.
ದೇಹ ದಾರ್ಢ್ಯತೆ ಅಂತ ಹೇಳ್ಕೊಟ್ಟಿದ್ದಾರ. ಅಂದ್ರೆ ಎತ್ತರ ಎಷ್ಟಿರ್ಬೇಕು, ಬಾಯ್ಸ್ ಎಷ್ಟಿರ್ಬೇಕು, ಗರ್ಲ್ಸ್ ಎಷ್ಟಿರ್ಬೇಕು ಅಂತ ಹೇಳ್ಕೊಟ್ಟಿದ್ದಾರ. ನೋಡೋಣ್ರಿ, ಪುರುಷರ ಎತ್ತರ ಎಷ್ಟಿರ್ಬೇಕು ನೋಡ್ರಿ, 157 ಇರ್ಬೇಕು, 157 ಸೆಂಟಿಮೀಟರ್ ಇರ್ಬೇಕು. ಇಲ್ಲಾರಿ 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಏನಾರ ಕಡಿಮೆ ಇದ್ರ ಒಂದ್ಸರ್ತಿ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಭೇಟಿ ಆಗ್ರಿ. ಇಲ್ಲಿ ನಮ್ಮಲ್ಲಿ ಫಿಸಿಕಲ್ಲು ಕೊಡ್ತೀವಿ, ಹೈಟ್ ಯಾವ ರೀತಿ ಆಗ್ಬೇಕು ಅನ್ನೋದು ಹೇಳ್ಕೊಡ್ತೀವಿ, ಯಾವ ರೀತಿ ವರ್ಕೌಟ್ ಮಾಡಬೇಕು, ಹೈಟ್ ಯಾವ ರೀತಿ ಆಗ್ಬೇಕು, ಚೆಸ್ಟ್ ಯಾವ ರೀತಿ ಆಗ್ಬೇಕು, ರನ್ನಿಂಗ್ ಹೆಂಗ್ ಇನ್ಕ್ರೀಸ್ಮೆಂಟ್ ಹೆಂಗ ಇಂಪ್ರೂವ್ಮೆಂಟ್ ಆಗ್ಬೇಕು, ಚೆಸ್ಟ್ ಹೆಂಗ್ ಇನ್ಕ್ರೀಸ್ಮೆಂಟ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ನಮ್ಮಲ್ಲಿ ತರಗತಿಗಳನ್ನ ಕೊಡ್ತೀವಿ. ಈಗ ನೋಡ್ರಿ, ಮಹಿಳೆಯರು ನೋಡ್ರಿ, ಅವರು 157 ಸೆಂಟಿಮೀಟರ್ ಇರಬೇಕು, 157 ಸೆಂಟಿಮೀಟರ್ ಇರಬೇಕು. ಎಷ್ಟು ನೀವೆಲ್ಲರೇ ಕಂಪ್ಲೀಟ್ ಮಾಡ್ಕೊಂಡ್ರಂದ್ರ ನೆಕ್ಸ್ಟ್ ಸ್ಟೇಜ್ ಮೆಡಿಕಲ್ ಇರ್ತದ, ನೆಕ್ಸ್ಟ್ ಮೆಡಿಕಲ್ ಇರ್ತದ, ಇದೇ ಲಾಸ್ಟ್ ಮೆಡಿಕಲ್ ಇರ್ತದ. ಮೆಡಿಕಲ್ ಒಂದು ನೀವೆಲ್ಲ ಕ್ಲಿಯರ್ ಮಾಡ್ಕೊಂಡ್ರ ಅಂದ್ರ 100% ನೌಕರಿ ಆದಂಗ, ಹೌದಾ? ಈಗ ನಿಮಗೆ ನೌಕರಿ ಹಾಕೊಳಕ ಕನಸು ಏನಾರ ಕಟ್ಕೊಂಡ್ ಕುಂತೀರ ಅಂದ್ರ, ಭಾರತೀಯ ನೌಕಾಪಡೆ ಒಳಗ ನೌಕರಿ ಮಾಡ್ಬೇಕನ್ನೋ ಕನಸು ಯಾರು ಕಟ್ಕೊಂಡ್ ಕುಂತೀರಿ ಅಂದ್ರ ಇಂಥ ಬೆಸ್ಟ್ ಅಪರ್ಚುನಿಟಿನ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹಂಗಿಂದ್ರ ಏನ್ ಮಾಡ್ಬೇಕು, ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಭೇಟಿ ನೀಡ್ರಿ ಅಂದ್ರ, ಒಂದ್ ಸರ್ತಿ ಭೇಟಿ ಕೊಟ್ರಿ ಅಂದ್ರ ನೌಕರಿ ಮಾಡ್ಕೊಂಡ್ ಹೋಗೋದ್ರೊಳಗ ಎರಡು ಮಾತಿಲ್ಲ ಅಂತ ಹೇಳ್ತಾ ನನ್ನ ಈ ಇನ್ಫಾರ್ಮೇಶನ್ ಮಾಹಿತಿನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಎಪ್ಟೂಲ ಎಪ್ಟೂನಲ್ಲ.